ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ಡಾಕ್ಟರ್ ಅತೀಕುರ್ ರೆಹಮಾನ್ ಅಂತ. ನಾನು ಇಲ್ಲಿ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ತೊಗರಿ ಸಂಶೋಧನಾ ವಿಭಾಗದಲ್ಲಿ ಬೇಸಾಯ ಶಾಸ್ತ್ರಜ್ಞನಾಗಿ ಕೆಲಸ ಮಾಡ್ತಾಯಿದ್ದೇನೆ. ತೊಗರಿ ಅಂತ ಹೇಳಿದರೆ ಇದು ಈ ಒಣ ಪ್ರದೇಶ ಅಥವಾ ಮಳೆಯಾಶ್ರಿತ ಪ್ರದೇಶಕ್ಕೆ ತುಂಬ ಸೂಕ್ತವಾದ ಒಂದು ಬೆಳೆ. ಯಾಕೆಂದರೆ ಇದು ಬರ ನಿರೋಧಕ ಶಕ್ತಿಯನ್ನು ಹೊಂದಿದೆ. ಸೊ ಎಂಥ ವಿಪರೀತ ಪರಿಸ್ಥಿತಿಯಲ್ಲೂ ಸಹ ಮಳೆ ಏರುಪೇರಾದ್ರೂ ಹವಾಮಾನ ವೈಪರೀತ್ಯ ತಡೆದುಕೊಂಡು ಬರುವಂತಹ ಒಂದು ಬೆಳೆ ಇದು. ಸೊ ಇದು ಕಡಿಮೆ ಖರ್ಚಿನಲ್ಲಿ, ಕಡಿಮೆ ಗೊಬ್ಬರ ಮತ್ತು ಖರ್ಚು ಕಡಿಮೆ, ಹೆಚ್ಚು ಕಡಿಮೆ ನಾವು ನೋಡಿದಾಗ ನೀರಿನ ಅವಶ್ಯಕತೆಯೂ ಅಷ್ಟು ಇರೋದಿಲ್ಲ. ಸೊ ಹಾಗಾಗಿ ನಾವು ಇದನ್ನು ಈ ಖುಷ್ಕಿ ಅಥವಾ ಮಳೆಯಾಶ್ರಿತ ಪ್ರದೇಶದಲ್ಲಿ ಹೆಚ್ಚಾಗಿ ಬೆಳಿತೀವಿ. ಇದಕ್ಕೆ ಹೆಚ್ಚಾಗಿ ಕೆಂಪು ಮಣ್ಣು ಇದ್ದಷ್ಟು ಒಳ್ಳೆಯದು. ಯಾಕೆಂತ ಹೇಳಿದರೆ ಇದು ಪ್ರಥಮ ಹಂತ ಏನಿದೆಯೋ ವೆಜಿಟೇಟಿವ್ ಸ್ಟೇಜ್ ಅಂತ ನಾವು ಏನು ಹೇಳ್ತೀವಿ, ಆ ಸಮಯದಲ್ಲಿ ಇದಕ್ಕೆ ನೀರು ಕಡಿಮೆ ಬೇಕಾಗುತ್ತೆ. ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಇದ್ದರೂ ನಡೆಯುತ್ತೆ. ಆದರೆ ಹೂವಾದ ನಂತರ, ಹೂವು ಬಿಟ್ಟ ನಂತರ ನೀರು ಜಾಸ್ತಿ ಆದಷ್ಟು ರೋಗ ಎಲ್ಲ ಬರುತ್ತೆ. ಆ ಉದ್ದೇಶದಿಂದನೇ ಇದನ್ನು ನಾವು ಮಳೆಯಾಶ್ರಿತಕ್ಕೆ ತುಂಬ ಸೂಕ್ತ. ಅದರಲ್ಲೂ ಕೆಂಪು ಮಣ್ಣಿನಲ್ಲಿ ನೀರು ಸರಾಗವಾಗಿ ಬಸ್ದು ಹೋಗುತ್ತೆ, ಹಾಗಾಗಿ ಇದು ತುಂಬ ಸೂಕ್ತ ಬೆಳೆ. ಆದರೆ ಕಪ್ಪು ಮಣ್ಣಿನಲ್ಲಿ ಇದರ ಇಳುವರಿ ತುಂಬ ಹೆಚ್ಚು. ಯಾಕೆಂದರೆ ಈ ಕಪ್ಪು ಮಣ್ಣು ತುಂಬ ಫಲವತ್ತಾಗಿರುತ್ತೆ, ನೀರು ಜಾಸ್ತಿ ಹಿಡಿದಿಟ್ಕೊಳ್ಳುತ್ತೆ. ಸೊ ಹಾಗಾಗಿ ಅದಕ್ಕೆ ಬೇಕಿರೋಂಥ ಪೋಷಕಾಂಶ ಸಿಗೋದ್ರಿಂದ ಇದನ್ನು ಕಪ್ಪು ಮಣ್ಣಲ್ಲೇ ಜಾಸ್ತಿ ಬೆಳೀತಾರೆ. ಸೊ ಹಾಗಾಗಿ ಗುಲ್ಬರ್ಗಾನ ನಾವು ಒಂದು ಈ ತೊಗರಿ ಕಣಜ ಅಂತಲೇ ಹೇಳ್ತೀವಿ. ಸೊ ಇದನ್ನು ನಾವು ಒಂದು ಎಕರೆಗೆ ಒಂದು ಆರು ಕೆ ಜಿ ಬಿತ್ತನೆ ಬೀಜ ಬೇಕಾಗುತ್ತೆ. ಇದು ಗಿಡ ತುಂಬ ದೊಡ್ಡದಾಗಿ ಬೆಳೆಯೋದ್ರಿಂದ ಅಗಲವಾದ ಸಾಲಿನಲ್ಲಿ ಹಾಕ್ತೀವಿ. ಅಂದರೆ ನಾಲ್ಕರಿಂದ ಆರು ಅಡಿ ತನಕನೂ ಈಗ ರೈತರು ಸಾಲಿಂದ ಸಾಲಿಗೆ ಅಂತರ ಕೊಟ್ಟು ಬೆಳೀತಾರೆ. ಇದು ನಮಗೆ ಇತ್ತೀಚಿನ ದಿನಗಳಲ್ಲಿ ಏನು ಆಳುಗಳ ಕೊರತೆ ಇದೆ ಅದನ್ನು ನೀಗಿಸಲು ಮತ್ತು ಯಾಂತ್ರೀಕೃತ ಬೇಸಾಯಕ್ಕೆ ತುಂಬ ಅನುಕೂಲ. ಆದರೆ ಇಳುವರಿ ದಿಸೆಯಿಂದ ನಾವು ನೋಡಿದಾಗ ಮೂರರಿಂದ ನಾಲ್ಕು ಅಡಿ ಸೂಕ್ತ ಅಂತರ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಗಿಡದಿಂದ ಗಿಡಕ್ಕೆ ಅರ್ಧದಿಂದ ಒಂದು ಅಡಿ ಅಂತರದಲ್ಲಿ ಹಾಕಿ ಬೆಳಿಬೇಕಾಗುತ್ತೆ ನಾವು. ಸೊ ಈ ದ್ವಿದಳ ಧಾನ್ಯ ಗುಂಪಿಗೆ ಸೇರಿದ ಈ ಬೆಳೆ ಏನಿದೆ, ಇದಕ್ಕೆ ಈ ಸಾರಜನಕ ಅಥವಾ ಯೂರಿಯಾ ಅಂಶ ನಾವು ಏನು ಕೊಡ್ತೀವೋ ಇದು ಕಡಿಮೆ ಬೇಕಾಗುತ್ತೆ. ಯಾಕಂದರೆ ಈ ಗಿಡ ತನಗೆ ಬೇಕಿರುವಂತಹ ಸಾರಜನಕವನ್ನು, ಈ ಗಾಳಿಲಿರುವಂತಹ ಅನಿಲ ರೂಪದ ಸಾರಜನಕವನ್ನು ಸೂಕ್ಷ್ಮಜೀವಿಗಳ ಮುಖಾಂತರ ತನ್ನ ಬೇರುಗಳಲ್ಲಿ ಗಂಟು ಮಾಡಿ ತನಗೆ ಬೇಕಿರುವಂಥ ಸಾರಜನಕನ ಅದು ಪಡೆದುಕೊಳ್ಳುತ್ತೆ. ಸೊ ಹಾಗಾಗಿ ಗೊಬ್ಬರದ ಪ್ರಮಾಣ ಏನಿದೆಯೋ ಅದು ನಾವು ತುಂಬ ಕಡಿಮೆ ಕೊಡ್ತೀವಿ ಇಲ್ಲಿ ಸಾರಜನಕ. ಆದರೆ ರಂಜಕ ಮಾತ್ರ ಕೊಂಚ ಹೆಚ್ಚು ಪ್ರಮಾಣದಲ್ಲಿ ಬೇಕಾಗುತ್ತೆ. ಯಾಕಂದರೆ ಇದರ ಬೇರು ತುಂಬ ಆಳ ಹೋಗೋದ್ರಿಂದ ಅದಕ್ಕೆ ರಂಜಕ ಹೆಚ್ಚು ಬೇಕಾಗುತ್ತೆ. ಸೊ ಹಾಗಾಗಿ ನಾವು ಒಂದು ಎಕರೆಗೆ ಸಾರಜನಕ, ರಂಜಕ ಮತ್ತು ಪೊಟ್ಯಾಷ್ ಪ್ರಮಾಣ ನೋಡಿದ್ರೆ ಹತ್ತು, ಇಪ್ಪತ್ತು ಮತ್ತು ಹತ್ತು ಕೆ ಜಿಯಷ್ಟು ಬೇಕಾಗುತ್ತೆ. ಸೊ ಇದ್ರ ಜೊತೆಗೆ ನಾವು ಈ ಬೇರು ಗಂಟುಗಳು ಆಗಬೇಕು ಅಂತ ಹೇಳಿದರೆ ಸೂಕ್ಷ್ಮಜೀವಿಗಳು ಇರಬೇಕಾಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಸೂಕ್ಷ್ಮಜೀವಿಗಳ ಸಂಖ್ಯೆ ಮಣ್ಣಲ್ಲಿ ಕಡಿಮೆ ಆಗಿದೆ. ಕಾರಣ, ನಾವು ಸಾವಯವ ಗೊಬ್ಬರಗಳು ಬಳಸೋದನ್ನು ತುಂಬ ಕಡಿಮೆ ಮಾಡಿದ್ದೀವಿ. ಸೊ ಹಾಗಾಗಿ ಬಿತ್ತನೆ ಬೀಜದ ಜೊತೆಗೇ ನಾವು ಈ ಸೂಕ್ಷ್ಮಜೀವಿಗಳಿಂದ ಬೀಜೋಪಚಾರ ಮಾಡಿ ಹಾಕಬೇಕಾಗುತ್ತೆ. ಸೊ ಈ ಥರ ನಾವು ಬೀಜೋಪಚಾರ ಮಾಡಿದ ಬೀಜವನ್ನು ಬಿತ್ತನೆ ಮಾಡಿದಾಗ ಈ ಸಾರಜನಕದ ಏನು ಲಭ್ಯತೆ ಇದೆ ಅದು ಹೆಚ್ಚಾಗ್ತಾ ಹೋಗುತ್ತೆ. ಸೊ ಇದಾದ ನಂತರ ನಾವು ಮುಂದಿನ ದಿನಗಳಲ್ಲಿ ಹೂವು ಬಿಡುತ್ತೆ. ಹೂವು ಬಿಟ್ಟ ನಂತರ ಏನಾಗುತ್ತೆ, ಈ ದ್ವಿದಳ ಧಾನ್ಯದ ವಿಶೇಷತೆಯೇ ಹೇಳ್ತೀವಲ್ಲ ನಾವು, ಬೇರುಗಂಟು. ಸೊ ಈ ಬೇರುಗಂಟುಗಳ ಕಾರ್ಯ ಕಡಿಮೆ ಆಗ್ತಾ ಹೋಗುತ್ತೆ. ಅಂದರೆ ಸಾರಜನಕದ ಲಭ್ಯತೆ ಕಡಿಮೆ ಆದಂಗೆಲ್ಲ ಎಲೆ ಹಳದಿ ಆಗ್ತಾ ಹೋಗುತ್ತೆ. ಜೊತೆಗೆ ಈ ಹಳದಿ ಎಲೆ ಆಹಾರ ಉತ್ಪಾದನೆ ಮಾಡಲು ಸಶಕ್ತ ಆಗಿರೋದಿಲ್ಲ. ಸೊ ಹಾಗಾಗಿ ಎಲೆಯಲ್ಲಿರುವಂಥ ಪೋಷಕಾಂಶಗಳೆಲ್ಲ ಕಾಯಿಗೆ ಹೋಗಿ ಆ ಕಾ ಎಲೆಗಳು ಉದುರಿ ಹೋಗ್ತವೆ. ಹಾಗಾಗಿ ಈ ದ್ವಿದಳ ಧಾನ್ಯದ ಇಳುವರಿಗಳು ಏನಿದೆ ಸಾಮಾನ್ಯವಾಗಿ ಕಡಿಮೆನೇ ಇರುತ್ತೆ. ಸೊ ಇದನ್ನು ನಾವು ಹೆಚ್ಚಿಸಬೇಕು ಅಂತ ಹೇಳಿದರೆ ನಾವು ಹೂ ಬಿಟ್ಟ ಹಂತದಲ್ಲಿ, ಅಂದರೆ ನಾವು ಒಂದು ಶೇಕಡ ಐವತ್ತರಷ್ಟು ಹೂ ಕಂಡಾಗ ಒಂದು ಪೋಷಕಾಂಶಗಳ ಸಿಂಪಡಣೆ ಕೊಡಬೇಕಾಗುತ್ತೆ. ಅದನ್ನು ನಾವು ಎರಡು ಪರ್ಸೆಂಟ್ ಯೂರಿಯಾ ಆಗಿರ್ಬೋದು, ಎರಡು ಪರ್ಸೆಂಟ್ ಡಿ ಎ ಪಿ, ಇಲ್ಲ ಅಂತ ಹೇಳಿದರೆ ಹತ್ತೊಂಬತ್ತು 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 ಒಂದು ಪರ್ಸೆಂಟ್, ಅಂದರೆ ನೂ ಒಂದು ಲೀಟರ್ಗೆ ಹತ್ತು ಗ್ರಾಮ್ನಷ್ಟು ಹತ್ತೊಂಬತ್ತು ಹತ್ತೊಂಬತ್ತು ಹಾಕಿ ಸಿಂಪಡಣೆ ಮಾಡಬೇಕಾಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಈ ಪ್ರಧಾನ ಪೋಷಕಾಂಶಗಳ ಜೊತೆಗೆ ಲಘು ಪೋಷಕಾಂಶಗಳ ಕೊರತೆಯು ಮಣ್ಣಿನಲ್ಲಿ ಹೆಚ್ಚಾಗಿ ಕಾಣ್ತಾ ಇದೆ. ಮುಖ್ಯವಾಗಿ ಜಿಂಕು ಮತ್ತು ಕಪ್ಪು ಮಣ್ಣಿನ ಪ್ರದೇಶದಲ್ಲಿ ಐರನ್ ಮತ್ತು ಮಾಲ್ಬಿಡಿನಮ್ ಇವೆಲ್ಲ ಕಡಿಮೆ ಇರೋದ್ರಿಂದ ಈ ಗುಲ್ಬರ್ಗ ಒಂದು ಕೃಷಿ ವಿಜ್ಞಾನ ಕೇಂದ್ರದಿಂದ ಪಲ್ಸ್ ಮ್ಯಾಜಿಕ್ ಅಂತ ಒಂದು ಲಘು ಪೋಷಕಾಂಶಗಳ ಒಂದು ಮಿಶ್ರಣ ತಯಾರು ಮಾಡಿದ್ದಾರೆ. ಸೊ ಇದನ್ನು ನಾವು ಎಲೆಗೆ ಸಿಂಪಡಣೆ ಮಾಡಿದಾಗ ನಮಗೆ ಎಲೆಗಳು ಸ್ವಲ್ಪ ಜಾಸ್ತಿ ದಿನ ಹಸಿರಾಗಿದ್ದು ಅದರ ಆಹಾರ ಉತ್ಪಾದನೆ ಹೆಚ್ಚಾಗಿ ಇಳುವರಿ ಜಾಸ್ತಿ ಆಗುತ್ತೆ. ಅದ್ರ ಜೊತೆಗೆ ನಮ್ಮ ತೊಗರಿಲಿ ಇನ್ನೊಂದು ನಾವು ಸಮಸ್ಯೆ ಏನು ನೋಡ್ತೀವಿ ಅಂತ ಹೇಳಿದರೆ ಹೂವುಗಳು ಉದುರೋದು. ಅಂದರೆ ನಮಗೆ ಶೇಕಡ ಎಪ್ಪತ್ತರಿಂದ ಎಂಬತ್ತರಷ್ಟು ಹೂವುಗಳು ಉದುರೋಗಿ ಕೇವಲ ಇಪ್ಪತ್ತು ಪರ್ಸೆಂಟ್ ಕಾಯಿ ಕಟ್ಟಿ ಇಳುವರಿ ತಗೊಳ್ತಾ ಇದ್ದೇವೆ. ಹಾಗಾಗಿ ಈ ಕಾಯಿ ಹೆಚ್ಚು ಕಾಯಿ ಸಂಖ್ಯೆ ಹೆಚ್ಚು ಮಾಡೋದಕ್ಕೆ ಹೂವು ಉದುರೋದನ್ನು ತಡೆಗಟ್ಟಬೇಕು. ಸೊ ಹಾಗಾಗಿ ಈ ಪಲ್ಸ್ ಮ್ಯಾಜಿಕ್ನಲ್ಲೇ ಒಂದು ಗ್ರೋತ್ ಹಾರ್ಮೋನ್ಸ್ ಕೂಡ ಇರುತ್ತೆ. ಅದನ್ನು ನಾವು ಈ ಲಘು ಪೋಷಕಾಂಶಗಳ ಜೊತೆಗೆ ಮಿಶ್ರಣ ಮಾಡಿ ಸಿಂಪಡಣೆ ಮಾಡೋದ್ರಿಂದ ಹೂವು ಉದುರೋದು ಕಡಿಮೆ ಆಗುತ್ತೆ. ಜೊತೆಗೆ ಕಾಯಿಗಳ ಒಂದು ತೂಕ ಮತ್ತು ಬೀಜದ ಗಾತ್ರ ಹೆಚ್ಚಾಗಿ ಇಳುವರಿ ಜಾಸ್ತಿ ಮಾಡ್ಬೋದಾಗಿದೆ.
ಇದಾದ ನಂತರ ನಮಗೆ ಸಮಸ್ಯೆ ಕಾಣೋದು ಅಂತ ಹೇಳಿದರೆ ಈ ಹುಳುಗಳದು. ಸೊ ಎರಡು ಥರದ ಹುಳುಗಳು ಇಲ್ಲಿ ನಾವು ನೋಡ್ಬೋದು. ಒಂದು ಪಾಡ್ ಫ್ಲೈ ಅಂತ ಹೇಳ್ತೀವಿ. ಅಂದರೆ ಇದು ಕಾಯಿ ಬಂದ ತಕ್ಷಣವೇ ಮೊಟ್ಟೆಯನ್ನು ಕಾಯಿಯ ಒಳಗಡೆ ಇಟ್ಟು ಆ ಬೀಜ ನಮಗೆ ಬೆಳೀತಾ ಬೆಳೀತಾ ಹೋದಂಗೆಲ್ಲ ಇದು ಆ ಹುಳ ಬಂದು ಅದನ್ನು ತಿನ್ನುತ್ತೆ. ನಮಗೆ ಆ ಕಾಯಿ ಒಳಗಡೆಯಿಂದ ಬೀಜವನ್ನು ತಿಂದು ಚಿಟ್ಟೆ ಹೊರಗಡೆ ಬರೋ ತನಕ ಗೊತ್ತೇ ಆಗೋದಿಲ್ಲ. ಸೊ ಅದನ್ನು ನಾವು ನಿಯಂತ್ರಣ ಮಾಡಬೇಕಾಗುತ್ತೆ. ಅದನ್ನು ನಿಯಂತ್ರಣ ಮಾಡೋದಕ್ಕೆ ನಾವು ಹೂ ಬಿಟ್ಟ ಸಮಯದಲ್ಲೇ ಒಂದು ಎಗ್ ಓವಿಸೈಡ್ ಅಂತ ಹೇಳ್ತೀವಿ. ಸೊ ಅದನ್ನು ಮೊಟ್ಟೆಯನ್ನೇ ಸಾಯಿಸುವಂತಹ ಒಂದು ಕೀಟನಾಶಕ ಇದೆ, ಪ್ರೊಫೆನೋಫಾಸ್ ಅಂತ ಹೇಳ್ತೀವಿ. ಅದನ್ನು ನಾವು ಸಿಂಪಡಣೆ ಮಾಡೋದ್ರಿಂದ ಈ ಪಾಟ್ ಫ್ಲೈಯನ್ನು ನಿಯಂತ್ರಣ ಮಾಡ್ಬೋದು. ಮುಂದೆ ಬಂದು ಕಾಯಿ ಎಲ್ಲ ಬಲ್ತಾದಮೇಲೆ ಕಾಯಿ ತಿನ್ನೋದಕ್ಕೆ ಕಾಯಿ ಕೊರಕ ಬರುತ್ತೆ. ಇದನ್ನು ನಾವು ಸುಲಭವಾಗಿ ಗುರುತಿಸ್ಬೋದು. ಯಾಕಂತ ಹೇಳಿದ್ರೆ ಇದು ತಲೆಯನ್ನು ಕಾಯಿ ಒಳಗಡೆ ಹಾಕಿ ಬೀಜ ತಿಂತಾ ಇದ್ದರೆ ಉಳಿದ ಭಾಗ ಏನಿದೆ ಕಾಯಿಯಲ್ಲಿ ಹೊರಗಡೆ ನೇತಾಡ್ತಾ ಇರುತ್ತೆ. ಸೊ ಇದಕ್ಕೋಸ್ಕರ ನಾವು ನಾವು ಸೂಕ್ತ ಒಂದು ಕ ಕೀಟನಾಶಕವನ್ನು ಸಿಂಪಡಣೆ ಮಾಡ್ಬೋದು. ಮುಖ್ಯವಾಗಿ ಕೊರಾಜಿನನ್ನು ನಾವು ಇಲ್ಲಿ ಬಳಸಬಹುದಾಗಿದೆ. ಅದು ಪಾಯಿಂಟ್ ತ್ರೀ ಎಮ್ ಎಲ್ ಒಂದು ಲೀಟ್ರ್ ನೀರಿಗೆ ಹಾಕಿ ಸಿಂಪಡಣೆ ಮಾಡಬೇಕಾಗುತ್ತೆ. ಸೊ ಈ ಥರ ನಾವು ಕೀಟಗಳನ್ನು ನಿಯಂತ್ರಣ ಮಾಡ್ಬೋದು. ಅದ್ರ ಜೊತೆಗೆ ಇದರಲ್ಲಿ ಎರಡು ಥರದ ರೋಗಗಳು ತುಂಬ ಪ್ರಮುಖವಾಗಿ ಬರುತ್ತೆ. ಒಂದು ಸೊರಗು ರೋಗ. ಅಂದರೆ ಈ ಬೀಜ ಏನಾಗುತ್ತೆ, ನಾವು ರೋಗಬಾಧಿತ ಪ್ರದೇಶದಿಂದ ತಗೊಂಡಾಗ ಸೊ ಅದರಲ್ಲಿ ಆ ಬೀಜದ ಸಿಪ್ಪೆಯ ಮೇಲೆ ಈ ರೋಗಾಣುಗಳಿರ್ತವೆ, ಅದ್ರ ಜೊತೆಗೆ ಮಣ್ಣಲ್ಲೂ ಅದರ ರೋಗಾಣುಗಳಿರ್ತವೆ. ಸೊ ಹಾಗಾಗಿ ಈ ರೋಗದ ಬಾಧೆ ಜಾಸ್ತಿ ಆಗುತ್ತೆ. ಸೊ ಈ ರೋಗದ ಲಕ್ಷಣ ಏನು ಅಂತ ಹೇಳಿದರೆ, ಹೂವು ಬಿಡೋದಕ್ಕಿಂತ ಸ್ವಲ್ಪ ಮೊದಲು ಇಡೀ ಗಿಡನ ಇದು ಒಣಗ್ದಂಗೆ ಆಗಿ ಸತ್ತೋಗುತ್ತೆ. ಸೊ ಇದನ್ನು ನಾವು ಒಂದು ಮುಂಜಾಗ್ರತಾ ಕ್ರಮವಾಗಿ ಬೀಜೋಪಚಾರ ಮಾಡೋದ್ರಿಂದ ಹತೋಟಿ ಮಾಡ್ಬೋದು. ಸೊ ಕಾರ್ಬೆಂಡಾಸಿಮ್ ಅಂತ ಏನು ಶಿಲೀಂಧ್ರನಾಶಕ ಇದೆ, ಒಂದು ಕೆ ಜಿ ಬೀಜಕ್ಕೆ ಐದು ಗ್ರಾಮ್ನಂತೆ ನಾವು ಬೀಜೋಪಚಾರ ಮಾಡಿ ಅದನ್ನು ಬಿತ್ತನೆ ಮಾಡೋದ್ರಿಂದ ಈ ರೋಗನ ಹತೋಟಿಗೆ ತರ್ಬೋದು. ಅದರ ಜೊತೆಗೆ ನಾವು ರೋಗ ನಿರೋಧಕತೆ ಹೊಂದಿರುವಂತಹ ತಳಿಗಳನ್ನು ಬಳಸೋದ್ರಿಂದನೂ ಸಹ ಈ ರೋಗವನ್ನು ನಿಯಂತ್ರಣ ಮಾಡ್ಬೋದು. ಅದರ ಜೊತೆಗೆ ಮತ್ತೊಂದು ಪ್ರಮುಖ ರೋಗ ಅಂತ ಹೇಳಿದರೆ ಬಂಜೆ ರೋಗ. ಇದು ವೈರಸ್ನಿಂದ ಬರೋಂತಹ ಒಂದು ರೋಗ. ಸೊ ಈ ಬಂಜೆ ರೋಗ ಬಂದಾಗ ಇದು ಸಹ ಹೂ ಬಿಡುವ ಸಮಯದಲ್ಲೇ ಬರುತ್ತೆ. ಎಲೆಯೆಲ್ಲ ಹಳದಿ ಮತ್ತು ಹಸಿರು ಬಣ್ಣ ಮಚ್ಚೆ ಮಚ್ಚೆಯಿಂದ ಕೂಡಿದ್ದು ಬೆಳವಣಿಗೆ ಕುಂಠಿತವಾಗುತ್ತೆ, ಎಲೆಗಳೆಲ್ಲ ಚಿಕ್ಕವಿರ್ತವೆ. ಅದ್ರ ಜೊತೆಗೆ ಇದರಲ್ಲಿ ಹೂವು ಬರೋದಿಲ್ಲ. ಸೊ ಹೂವು ಬರೋದ ಕಾರಣ ಇಲ್ಲಿ ಕಾಯಿ ಮತ್ತು ಇಳುವರಿನ ಅಪೇಕ್ಷಿಸೋದು ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಇದರ ಇಳುವರಿ ಕಡಿಮೆ ಆಗುತ್ತೆ. ಇದನ್ನು ನಾವು ವೈರಸ್ ರೋಗ ಆಗಿರೋದ್ರಿಂದ ಹತೋಟಿ ಮಾಡೋದು ತುಂಬ ಕಷ್ಟ. ಹಾಗಾಗಿ ರೋಗ ಬಂದ ಗಿಡಗಳನ್ನು ಕಿತ್ತು ದೂರ ಒಯ್ದು ನಾಶ ಮಾಡಬೇಕು. ಅದ್ರ ಜೊತೆಗೆ ಈ ವೈರಸ್ ಈ ಹುಳುಗಳಿಂದ ಹರಡೋದ್ರಿಂದ ಅದಕ್ಕೆ ನಾವು ಅದರಲ್ಲೂ ಮುಖ್ಯವಾಗಿ ನುಸಿ ಏನು ಇರ್ತವೆ ಹುಳುಗಳು, ಅದರಿಂದ ಜಾಸ್ತಿ ಹರಡುತ್ತೆ. ಹಾಗಾಗಿ ನಾವು ಈ ನುಸಿ ನಿಯಂತ್ರಣ ಮಾಡುವಂತಹ ಒಂದು ನುಸಿನಾಶಕವನ್ನು ಸಿಂಪಡಣೆ ಮಾಡೋದ್ರಿಂದ ಇದನ್ನು ನಾವು ತಡೆಗಟ್ಟಬಹುದಾಗಿದೆ. ಸೊ ಈ ತರಹ ನಾವು ಈ ಎಲ್ಲ ಬೇಸಾಯ ಕ್ರಮಗಳನ್ನು ಸೂಕ್ತ ಸಮಯದಲ್ಲಿ ಸರಿಯಾಗಿ ಪಾಲನೆ ಮಾಡಿದಾಗ ಒಂದು ಉತ್ತಮ ಇಳುವರಿ ಪಡಿಬಹುದು. ಸೊ ನಮಗೆ ಇಲ್ಲಿ ಈ ತಳಿಗಳ ಪ್ರಕಾರ ನೋಡಿದಾಗ ಆರರಿಂದ ಎಂಟು ಕ್ವಿಂಟಲ್ ಕಾಳಿನ ಇಳುವರಿ ಪ್ರತಿ ಎಕರೆಗೆ ಪಡಿಬಹುದು. ಮತ್ತು ಇದು ತರಕಾರಿ ತಳಿಯಾಗಿದ್ದಲ್ಲಿ ಒಂದು ಎಕರೆಗೆ ಇಪ್ಪತ್ತೈದರಿಂದ ಮೂವತ್ತು ಕ್ವಿಂಟಲ್ ಅಷ್ಟು ಹಸಿಕಾಯಿಯ ಇಳುವರಿಯನ್ನು ಪಡಿಬಹುದಾಗಿದೆ.